ಕೃಷ್ಣನ ಮಾತುಗಳು ವಿಶೇಷವಾಗಿ ಭಗವದ್ಗೀತೆಯಲ್ಲಿ ಜೀವನದ ವಿವಿಧ ಆಯಾಮಗಳನ್ನು ಅರ್ಥಮಾಡಿಕೊಳ್ಳಲು ಮಾರ್ಗದರ್ಶಕವಾಗಿವೆ. ಅವುಗಳಲ್ಲಿ ಬಡವನಿಗೆ ಶ್ರೀಮಂತನಾಗಲು ಅಥವಾ ಒಬ್ಬನ ಜೀವನವನ್ನು ಉತ್ತುಂಗಕ್ಕೆ ತಲುಪಿಸಲು ಸಂಬಂಧಿಸಿದ ದಾರ್ಶನಿಕ ತತ್ವಗಳನ್ನು ಕಾಣಬಹುದು. ಶ್ರೀಮಂತಿಕೆ ಕೇವಲ ಆರ್ಥಿಕ ಸಂಪತ್ತು ಅಥವಾ ವಸ್ತು ಸಂಪತ್ತಿಗೆ ಮಾತ್ರ ಸೀಮಿತವಲ್ಲ. ಅದು ಜ್ಞಾನ, ಧೈರ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕತೆಯನ್ನು ಒಳಗೊಂಡು ಸಂಪೂರ್ಣ ಜೀವನದ ಸಾಮಾನ್ಯತೆಯನ್ನು ಸೂಚಿಸುತ್ತದೆ. ಕೃಷ್ಣನ ತತ್ವಗಳು ಬಡವನಿಗೆ ಶ್ರೀಮಂತನಾಗಲು ಬುದ್ಧಿವಂತಿಕೆಯ ಆಧಾರವಾಗಿ ಬಳಸಬಹುದಾದ ಕೆಲವು ಪ್ರಮುಖ ತತ್ವಗಳನ್ನು ಹೀಗೆ ವಿವರಿಸುತ್ತವೆ. 1. ಕರ್ಮಯೋಗ, ಕ್ರಿಯೆಯಲ್ಲಿ ಅಚ್ಚುಕಟ್ಟಾದ ಮನಸ್ಸು. ಕೃಷ್ಣನು ಭಗವದ್ಗೀತೆಯಲ್ಲಿ ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತಾನೆ. ನಿಮ್ಮ ಹಕ್ಕು ಕರ್ಮದಲ್ಲಿ ಇದ್ದು ಫಲದಲ್ಲಿ ಇಲ್ಲ. ಇದು ಜೀವನದಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಲು ಪ್ರೇರೇಪಿಸುತ್ತದೆ. ಬಡವನು ಶ್ರೀಮಂತನಾಗಲು ತನ್ನ ಕೆಲಸವನ್ನು ಒಲವು ಮತ್ತು ಪ್ರಾಮಾಣಿಕತೆಯೊಂದಿಗೆ ಮಾಡಬೇಕು. ಪ್ರತಿದಿನದ ಶ್ರಮವು ಶ್ರೇಷ್ಠ ಫಲವನ್ನು ತರುವುದು. ಕರ್ಮಯೋಗವು ವ್ಯಕ್ತಿಯು ತಾತ್ಕಾಲಿಕ ತೊಂದರೆಗಳ ವಿರುದ್ಧ ಉತ್ಸಾಹದಿಂದ ಹಾಗೂ ಬುದ್ಧಿವಂತಿಕೆಯಿಂದ ಪಣತೊಡಿಸಲು ಸಹಾಯ ಮಾಡುತ್ತದೆ. ಸತ್ಯ ಮತ್ತು ಧರ್ಮದ ಪಥ. ಕೃಷ್ಣನು ಧರ್ಮದ ಪಥವನ್ನು ಬಿಟ್ಟು ಪ್ರಗತಿಯ ಸಾಧ್ಯತೆ ಇಲ್ಲವೆಂದು ತಿಳಿಸುತ್ತಾನೆ. ಭಗವದ್ಗೀತೆಯಲ್ಲಿರುವ ಈ ಶ್ಲೋಕ ಇದನ್ನು ದೃಢಪಡಿಸುತ್ತದೆ. ಯತೋ ಧರ್ಮಸ್ತತೋ ಜಯ. ಸತ್ಯವಾದ ಮಾರ್ಗದಲ್ಲಿ ಸಾಗುವ ಒಬ್ಬ ವ್ಯಕ್ತಿ ಯಥಾರ್ಥತೆಯ ಮೂಲಕ ಶ್ರೀಮಂತಿಕೆಯನ್ನು ಸಂಪಾದಿಸಬಹುದು. ಸುಳ್ಳು, ವಂಚನೆ ಅಥವಾ ಅಕ್ರಮ ಮಾರ್ಗಗಳಿಂದ ಬಂದ ಶ್ರೀಮಂತಿಕೆ ತಾತ್ಕಾಲಿಕವಾಗಿದ್ದು, ಅದರಿಂದ ಶಾಂತಿ ಮತ್ತು ನೆಮ್ಮದಿಯನ್ನು ಕಾಣಲು ಸಾಧ್ಯವಿಲ್ಲ. ಬಡವನು ತನ್ನ ಆದರ್ಶಗಳನ್ನು ತಪ್ಪದೇ ಪಾಲಿಸುವ ಮೂಲಕ ತನ್ನ ಜೀವಿತದಲ್ಲಿ ಶ್ರೇಷ್ಠ ಸ್ಥಾನವನ್ನು ತಲುಪಬಹುದು. ಜ್ಞಾನವೆಂದರೆ ನಿಜವಾದ ಸಂಪತ್ತು. ಕೃಷ್ಣನು ತಿಳಿಸುತ್ತಾನೆ, ಜ್ಞಾನವಿಲ್ಲದವನಿಗೆ ಯಾವ ಉದ್ಯಮವೂ ಸಮರ್ಥವಾಗಿ ನಡೆಯಲು ಸಾಧ್ಯವಿಲ್ಲ. ಜ್ಞಾನ ಮತ್ತು ಶಿಕ್ಷಣವನ್ನು ಶ್ರೀಮಂತಿಕೆಯ ಮೂಲ ತತ್ವಗಳಾಗಿ ಕರೆದಿರುವ ಕೃಷ್ಣ, ಬಡವನು ಶ್ರೀಮಂತನಾಗಲು ಅವನ ಅರಿವನ್ನು ಹೆಚ್ಚಿಸಬೇಕೆಂದು ಸೂಚಿಸುತ್ತಾನೆ. ಅಧ್ಯಯನ, ಹೊಸ ಕೌಶಲ್ಯಗಳ ಕಲಿಕೆ ಮತ್ತು ಜ್ಞಾನವನ್ನು ಅನ್ವಯಿಸುವ ಶಕ್ತಿ ಬಡವನಿಗೆ ಶ್ರೀಮಂತಿಕೆಯನ್ನು ತರುವಂತಹ ಮಾರ್ಗವಾಗಿದೆ. 4. ಆತ್ಮವಿಶ್ವಾಸ ಮತ್ತು ನಿರ್ಭಯತೆ. ಕೃಷ್ಣನು ಗೀತೆಯಲ್ಲಿ ಭಯವನ್ನು ತೊರೆದ ಪರಮಾವಶ್ಯಕತೆಯನ್ನು ವಿವರಿಸುತ್ತಾನೆ.
ಮಾ ಶುಚ, ಭಯಪಡಬೇಡ. ಶ್ರೀಮಂತನಾಗಲು ಬಡವನು ಮೊದಲು ತನ್ನ ಆತ್ಮವಿಶ್ವಾಸವನ್ನು ವೃದ್ಧಿಪಡಿಸಬೇಕು. ಭಯ ಮತ್ತು ಆಲಸ್ಯವು ಸಾಮಾನ್ಯವಾಗಿ ವ್ಯಕ್ತಿಯ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಆತ್ಮವಿಶ್ವಾಸವು ಬುದ್ಧಿವಂತಿಕೆಯನ್ನು ಬೆಳಗಿಸಲು ಹಾಗೂ ಜೀವನದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಸಹಾಯ ಮಾಡುತ್ತದೆ. 5. ಲೋಭ ಮತ್ತು ಕೋಪದಿಂದ ದೂರವಿರು. ಕೃಷ್ಣನು ತಿಳಿಸುತ್ತಾನೆ, ಲೋಭ ಮತ್ತು ಕೋಪವು ನಿಮ್ಮ ನಾಶಕ್ಕೆ ಕಾರಣವಾಗಬಹುದು. ಬಡವನು ಶ್ರೀಮಂತನಾಗಲು ತಾತ್ಕಾಲಿಕ ಲಾಭದ ಆಸೆಯಿಂದ ತಪ್ಪಿಸಿಕೊಳ್ಳಬೇಕು. ಲೋಭದಿಂದ ಬಂದ ಹಣವು ನಿತ್ಯಶಕ್ತಿಯನ್ನು, ಶಾಂತಿಯನ್ನು ಕದಡುತ್ತದೆ. ಆದ್ದರಿಂದ ಬಡವನು ಧೈರ್ಯದಿಂದ, ನಿರಾಳತೆಯಿಂದ ತನ್ನ ಗುರಿಗಳನ್ನು ಸಾಧಿಸಲು ಬುದ್ಧಿವಂತಿಕೆಯನ್ನು ಬಳಸಬೇಕು. 6. ಸತತ ಪ್ರಯತ್ನ ಮತ್ತು ಸಹನಶೀಲತೆ. ಕೃಷ್ಣನು ಹೇಳುತ್ತಾನೆ, ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತ. ಅರ್ಥ, ಪ್ರಪಂಚದ ವಿಪರೀತ ಸವಾಲುಗಳ ನಡುವೆಯೂ ಪ್ರಯತ್ನಶೀಲತೆಯನ್ನು ತೊರೆಯಬೇಡ. ಬಡವನಿಂದ ಶ್ರೀಮಂತನಾಗಲು ಸತತ ಪರಿಶ್ರಮ ಮತ್ತು ನಿರಂತರ ಹೋರಾಟ ಅವಶ್ಯಕ. ಪ್ರಾರಂಭದಲ್ಲಿ ಸಾಧ್ಯತೆಗಳು ವಿರೋಧವಾಗಿ ಕಾಣಬಹುದು, ಆದರೆ ನಿರಂತರ ಶ್ರಮವು ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. 7. ಮೋಕ್ಷವನ್ನು ಜೀವನದ ಗುರಿಯೆಂದು ಪರಿಗಣಿಸು. ಬಡವನ ಶ್ರೀಮಂತಿಕೆಗೆ ಮಾತ್ರವಲ್ಲ, ಅವನ ಸರ್ವಾಂಗೀಣ ಅಭಿವೃದ್ಧಿಗೆ ಕೃಷ್ಣನ ತತ್ವಗಳು ಮೌಲ್ಯಮಯವಾಗುತ್ತವೆ. ಬಡವನ ಜೀವನ ಗುರಿ ಕೇವಲ ಭೌತಿಕ ಸಂಪತ್ತು ಹೊಂದುವುದು ಆಗಿರಬಾರದು. ಆತ್ಮಸಂತೋಷ, ಶಾಂತಿ ಮತ್ತು ಶ್ರದ್ಧೆ ಬೆಳೆಸುವುದು ಅವನ ಗುರಿಯಾಗಬೇಕು. ಮೋಕ್ಷವು ಕೇವಲ ಜೀವಿತಾಂತದಲ್ಲಿ ಸಾಧಿಸಬಹುದಾದ ಗುರಿಯಲ್ಲ, ಅದು ಮಾನವನ ಬದುಕಿನ ಪ್ರತಿ ಹಂತದಲ್ಲೂ ಶ್ರೇಷ್ಠತೆಗೆ ಪ್ರೇರಣೆ ನೀಡುತ್ತದೆ. 8. ಸಮಯದ ಸದುಪಯೋಗ ಮಾಡು. ಕೃಷ್ಣನು ಕಾಲವನ್ನು ದೇವರ ರೂಪದಲ್ಲಿ ವರ್ಣಿಸುತ್ತಾನೆ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವರ್ಧ. ಅರ್ಥ, ನಾನು ಕಾಲವನ್ನೇ. ಜೀವನದಲ್ಲಿ ಬಡವನು ಶ್ರೀಮಂತನಾಗಲು ಮೊದಲನೆಯದಾಗಿ ಸಮಯದ ಸದುಪಯೋಗ ಮಾಡಬೇಕಾಗುತ್ತದೆ. ಪ್ರತಿಯೊಂದು ಕ್ಷಣವನ್ನು ಪರಿಣಾಮಕಾರಿಯಾಗಿ ಬಳಸುವ ವ್ಯಕ್ತಿ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. 9. ತ್ಯಾಗದ ಮಹತ್ವವನ್ನು ತಿಳಿ. ಕೃಷ್ಣನು ಹೇಳುತ್ತಾನೆ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನ. ಅರ್ಥ, ತ್ಯಾಗದಿಂದ ಶ್ರೇಷ್ಠ ಫಲ ದೊರೆಯುತ್ತದೆ. ಬಡವನು ತನ್ನ ತಾತ್ಕಾಲಿಕ ಆನಂದವನ್ನು ತ್ಯಜಿಸಿ ಶ್ರೇಷ್ಠ ಗುರಿಗಳನ್ನು ಸಾಧಿಸುವತ್ತ ಗಮನಹರಿಸಬೇಕು. ಈ ತ್ಯಾಗವು ಹೊಸ ಅವಕಾಶಗಳಿಗೆ ದಾರಿ ತೆರೆದು ಶ್ರೀಮಂತಿಕೆಗೆ ಮುನ್ನಡೆಸುತ್ತದೆ. ಪ್ರಗತಿಗೆ ಆಧ್ಯಾತ್ಮಿಕ ನೆಲೆ. ಕೃಷ್ಣನು ಶ್ರದ್ಧೆಯ ಮಹತ್ವವನ್ನು ನಿರೂಪಿಸುತ್ತಾನೆ.
ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಅರ್ಥ: ನೀವು ನಂಬಿಕೆ ಹೊಂದಿದ ಮಟ್ಟಿಗೆ ನಾನು ನಿಮ್ಮನ್ನು ಕಾಪಾಡುತ್ತೇನೆ. ಬಡವನು ಆತ್ಮನಂಬಿಕೆಯನ್ನು ಆಧಾರವಾಗಿ ಮಾಡಿಕೊಂಡು ತನ್ನ ಗುರಿಯತ್ತ ಪಯಣಿಸಬೇಕು. ಆಧ್ಯಾತ್ಮಿಕತೆ ಮತ್ತು ಸಕಾರಾತ್ಮಕ ಚಿಂತನೆಗಳು ವ್ಯಕ್ತಿಯ ಶ್ರದ್ಧೆ ಮತ್ತು ಧೈರ್ಯವನ್ನು ಬಲಪಡಿಸುತ್ತವೆ. ನಿಷ್ಕರ್ಷ: ಕೃಷ್ಣನ ತತ್ವಗಳು ಬಡವನಿಗೆ ಶ್ರೀಮಂತನಾಗಲು ಬುದ್ಧಿವಂತಿಕೆಯ ಮಾರ್ಗವನ್ನು ನೀಡುತ್ತವೆ. ಅವುಗಳಲ್ಲಿ ಪ್ರಧಾನ ತತ್ವಗಳು ಕರ್ಮಯೋಗ, ಜ್ಞಾನ, ಧರ್ಮ, ಸತ್ಯ, ಸಮಯದ ಮೌಲ್ಯ, ಆತ್ಮವಿಶ್ವಾಸ, ತ್ಯಾಗ ಮತ್ತು ಶ್ರದ್ಧೆ. ಭೌತಿಕ ಸಂಪತ್ತಿನೊಂದಿಗೆ ಆಧ್ಯಾತ್ಮಿಕ ಶ್ರೇಷ್ಠತೆಯನ್ನು ಸೇರಿಸಿಕೊಂಡರೆ ಜೀವನದಲ್ಲಿ ನಿಜವಾದ ಶ್ರೀಮಂತಿಕೆ ಸಾಧಿತವಾಗುತ್ತದೆ. ಜೀವನದಲ್ಲಿ ಯಶಸ್ಸು ಸಾಧಿಸಲು ಆತ್ಮವಿಶ್ವಾಸ, ಶ್ರಮ, ಧೈರ್ಯ ಮತ್ತು ಸತ್ಯದ ಮಾರ್ಗ ಅಗತ್ಯ.